Hi friends, welcome back to my channel. ನಾನು ನಿಮ್ಮ ಮನೆ ಹತ್ರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಆರಂಭ ಮಾಡ್ತಾ ಇದ್ದೀನಿ. ಇವತ್ತು ನಾನು ನನ್ನ ಸಿಸ್ಟರ್ ಸೀಮಂತಕ್ಕೆ ಹೊರಟಿದ್ದೀವಿ. ಸೊ ಲೇಟಾಗಿ ಹೋಗಿದೆ ಹೊರಡಬೇಕಾದ್ರೇ. ವಾಯ್ಸ್ ಓವರ್ ಕೊಟ್ಟಿದ್ದೆ, ಯಾಕೋ ಕ್ಲಿಯರಾಗಿ ಕೇಳಿಸ್ತಿರ್ಲಿಲ್ಲ ವಾಯ್ಸು. ಸೊ ಹಾಗಾಗಿ ಮತ್ತೆ ವಾಯ್ಸ್ ಕೊಡ್ತಾ ಇದ್ದೀನಿ. ಇನ್ನು ಬೆಳಿಗ್ಗೆನೇ ಹೋಗಬೇಕಿತ್ತು. ಬೆಳಿಗ್ಗೆ ಅಂದರೆ ಶಾಪಿಗೆ ಹೋಗಿರೋದ್ರಿಂದ ಲೇಟ್ ಆಯಿತು. ಅಲ್ಲಿ ಕೆಲಸ ಮುಗಿಸ್ಕೊಂಡು ಮನೆ ಹತ್ರ ಎಲ್ಲ ಮುಗಿಸ್ಕೊಂಡು ಹೊರಡೋ ತನಕ ಲೇಟ್ ಆಗೋಯಿತು. ನಾವು, ನಾನು, ಚೆರ್ರಿ, ಅತ್ತೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರು ಬರ್ತಾ ಇಲ್ಲ, ಡ್ರಾಪ್ ಮಾಡಿ ಹೋಗ್ತಾರೆ. ಯಾಕಂದರೆ ಮನೆ ಹತ್ರ ಕೂಡ ಸ್ವಲ್ಪ ಜನ ಕೆಲಸಕ್ಕೆ ಬಂದಿದ್ದು. ಸೊ ಹಾಗಾಗಿ ಮನೆ ಹತ್ರ ಕೂಡ ಇರಬೇಕಿತ್ತು. ನಾವು ಮಾತ್ರ ಹೋಗ್ತಾ ಇರೋದು. ಹೋಗುವಾಗಲೇ ಎರಡು ಗಂಟೆ ಆಗಿಬಿಟ್ಟಿತ್ತು. ಆ ಕಡೆಯಿಂದ ಕಾಲ್ ಕೂಡ ಬರ್ತಾಯಿತ್ತು, ಇನ್ನೂ ಯಾಕೆ ಬಂದಿಲ್ಲ, ಎಷ್ಟೊತ್ತಿಗೆ ಬರ್ತಾಯಿದ್ರಿ, ಲೇಟಾಗೋಯ್ತಲ್ಲ, ಫಂಕ್ಷನ್ ಎಲ್ಲ ಮುಗ್ದೋಗ್ತಾ ಇದೆ ಅಂತ. ಏನು ಮಾಡೋಂಗಿಲ್ಲ, ಎಲ್ಲ ಕೆಲಸ ಮುಗಿಸಿ ಹೊರಟು ಅಷ್ಟೊತ್ತಿಗೆ ಇಷ್ಟೊತ್ತು ಆಗೇ ಹೋಯಿತು. ನೋಡ್ಬೋದು ನನ್ನ ಔಟ್ಫಿಟ್ ಇದಾಗಿತ್ತು. ಲೆಹಂಗಾ ಹಾಕಿದ್ದೆ. ತುಂಬ ಚೆನ್ನಾಗಿ ಕೇಳ್ತಾಯಿದ್ರು, ಆ ಮೆಟೀರಿಯಲ್ ಎಲ್ಲಿ ತೊಗೊಂಡ್ರಿ, ತುಂಬ ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ಹೇಳಬೇಕಂದ್ರೆ ಇದು ಮಟೀರಿಯಲ್ ಅಲ್ಲ, ಸಾರಿ. ಸಾರಿಯಿಂದ ನಾನು ಲೆಹಂಗಾ ಸ್ಟಿಚ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬೋದು. ಅತ್ತೆಯ ಒಂದು ಹಳೆ ಸಾರಿ ಇತ್ತು, ಅದರಿಂದ ಮಾಡ್ಕೊಂಡಿದ್ದೆ. ತುಂಬ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ನಾವಿನ್ನೇನು ಅವ್ರ ಮನೆ ಹತ್ರ ರೀಚ್ ಆಗ್ತೀವಿ. ನಮ್ಮ ಮನೆಯಿಂದ ಒಂದು ಅರ್ಧ ಗಂಟೆ ಬೇಕಾಗುತ್ತೆ ಅಂತ ಅನಿಸುತ್ತೆ ನನ್ನ ಸಿಸ್ಟರ್ ಮನೆಗೆ ಹೋಗಲಿಕ್ಕೆ. ಚೆರ್ರಿಗೆ ಮಧ್ಯದಲ್ಲಿ ನಿದ್ದೆ ಬಂದುಬಿಟ್ಟಿತ್ತು. ಸ್ವಲ್ಪ ದೂರ ಹೋಗಿದ ತಕ್ಷಣ ಅವನಿಗೆ, ಅಂದರೆ ಸ್ನಾನ ಮಾಡಿಸಿದ್ದು ಹೊರಟಿದ್ದಾಗೇನೆ, ಹಾಗಾಗಿ ನಿದ್ದೆ ಬಂದುಬಿಟ್ಟಿತ್ತು. ಚೆನ್ನಾಗಿ ನಿದ್ದೆ ಮಾಡಿದ್ದ ಅವನು ಅವನು ಕೂಡ. ಅವನಿಗೆ ನಾನು ಜುಬ್ಬ ಹಾಕಿದ್ದೆ, ಪಂಚೆ ಮತ್ತು ಧೋತಿ ಥರ ಇರುತ್ತಲ್ವ, ಸೊ ಆ ಒಂದು ಫುಲ್ ಸೆಟ್ ಹಾಕಿದ್ದೆ. ಸೊ ಸೀಮಂತ ಇರೋದು ಇವಳ್ದೇನೆ. ನಾನು ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಎಲ್ಲದು ಮುಗ್ದೋಗ್ಬಿಟ್ಟಿತ್ತು, ಎಲ್ಲ ಫಂಕ್ಷನ್ ಮುಗಿದಿತ್ತು. ನಾವು ಹೋಗಿ ಅವಳಿಗೆ ಏನು ಏನು ಶಾಸ್ತ್ರ ಇತ್ತು ಅದನ್ನು ಮಾಡಿದ್ವಿ. ನಾನು ಇವಾಗೇನು ಗಿಫ್ಟ್ ಕೊಡಲಿಲ್ಲ ಅವಳಿಗೆ. ನಮ್ಮ ಮನೆಗೆ ಬಂದವಾಗಲೇ ಊಟ ಮಾಡಿ ಊಟಕ್ಕೆಲ್ಲ ಮಾಡಿ ಗಿಫ್ಟೆಲ್ಲ ಮಾಡಿದ್ದೆ. ಸೊ ಹಾಗಾಗಿ ಇವಾಗ ಜಸ್ಟ್ ಸ್ವೀಟ್ ಅಷ್ಟೇ ತೊಗೊಂಡೋಗಿದ್ದೆ. ಮತ್ತು ಮನೆಗೆ ಹೆಂಗೂ ಮಾಡಾಗಿತ್ತಲ್ವ, ಮತ್ತೇನು ಗಿಫ್ಟ್ ತೊಗೊಳ್ಳೋದು ಅಂಥೇಳಿ ಇಲ್ಲಿ ಸ್ವೀಟ್ ಮಾತ್ರ ತೊಗೊಂಡು ಬಂದಿದ್ದೆ. ಸೊ ನೋಡ್ಬೋದು, ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ಲು ಅಂತಲೇ ಹೇಳ್ಬೋದು. ಲಾಸ್ಟ್ ಅಂದರೆ ಲಾಸ್ಟ್ ನಾವೇನೆ, ಎಲ್ಲರದ್ದು ಮುಗಿದೋಗಿತ್ತು. ಹೋಗಿದ ತಕ್ಷಣ ಕೇಳಿದ್ದೆ ಅದೇನು ಅದೇನೇ ಅವಳು, ಎಲ್ಲರಿಗಿಂತ ಮುಂಚೆ ಒಂದು ಮಾಡಬೇಕಾಗಿದ್ದವ್ರೆ ನೀವು ಬಂದೇ ಇಲ್ವಲ್ಲ ಇಷ್ಟೊತ್ತಾದ್ರೂ ಅಂಥೇಳಿ ಫೋನ್ ಮಾಡಿಸ್ತಾ ಇದ್ದೆ ನಾನು. ಯಾಕೆ ಲೇಟ್ ಆಯಿತು ಅಂತ ಹೇಳಿದೆ. ಇರೋ ಸಿಚುವೇಶನ್ ಈ ಥರ ಇತ್ತು, ಸೊ ಹಾಗಾಗಿ ಲೇಟ್ ಆಯಿತು ಅಂತ.
ಚೆರಿಗೆ ಬಂದ ತಕ್ಷಣ ನಾನು ಡ್ರೆಸ್ ಚೇಂಜ್ ಮಾಡಿದೆ ಒಂದು ಸ್ವಲ್ಪ ಹೊತ್ತಾಗಿದ್ಮೇಲೆ, ಯಾಕೆಂದರೆ ತುಂಬ ಬಿಸಿಲಿರೋದ್ರಿಂದ ಅವನಿಗೆ ಆ ಡ್ರೆಸ್ಸು ಕಂಫರ್ಟೇಬಲ್ ಆಗ್ತಿರ್ಲಿಲ್ಲ, ತುಂಬ ಸೆಕೆ ಆಗ್ತಾಯಿತ್ತು. ಸೊ ಹಾಗಾಗಿ ಆ ಡ್ರೆಸ್ ಇರೋಕ್ಕೆ ಒಂಥರ ಕಿರಿಕಿರಿ ಆಗ್ತಾಯಿತ್ತು ಅವನಿಗೆ. ಹಾಗಾಗಿ ಬಂದ ತಕ್ಷಣವೇ ಸ್ವಲ್ಪ ಹೊತ್ತಾಗಿದ್ಮೇಲೆ ಆ ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ಸ್ವಲ್ಪ ತಿನ್ನಿಸ್ದೆ, ಏನು ತಿನ್ನಿಸ್ಕೊಂಡು ಕೂಡ ಬಂದಿರಲಿಲ್ಲ, ಮನೆಯಿಂದನೇ ತೊಗೊಂಡು ಹೋಗಿದ್ದೆ ಎಲ್ಲನೂ ತಿನ್ನಿಸ್ಕೊಂಡು ಆರಾಮಾಗಿ. ಆಮೇಲೆ ನಮ್ಮ ಅಮ್ಮ ಕೂಡ ಬಂದಿದ್ದರು, ಆಯಿ ಜೊತೆ ಆರಾಮಾಗಿ ಇದ್ದ. ನಾವೆಲ್ಲ ಊಟ ಮಾಡ್ಕೊಳ್ಳೋ ತನಕ ಎಲ್ಲರೂ ಬಂದಿದ್ರಲ್ವ, ಸೊ ಅವ್ರ ಜೊತೆಲ್ಲ ಆಟ ಆಡಿಕೊಂಡು ಖುಷಿಯಾಗಿ ಇದ್ದ ಅಂತಲೇ ಹೇಳ್ಬೋದು. ಎಲ್ಲರ ಜೊತೆ ಎಂಜಾಯ್ ಮಾಡ್ಕೊಂಡಿದ್ದ. ಇವರೆಲ್ಲ ನೋಡಿದ್ರೆ ತುಂಬಾ ದಿನ ಆಗಿಬಿಟ್ಟಿತ್ತು. ಅಂದರೆ ಅಮ್ಮನ ಫ್ಯಾಮಿಲಿ, ಅಮ್ಮನ ಮನೆ ಕಡೆಯಿಂದ ಫ್ಯಾಮಿಲಿ ಅವ್ರನ್ನೆಲ್ಲ ಮೀಟ್ ಮಾಡಿ ಸುಮಾರು ದಿವಸ ಆಗಿತ್ತು. ಸೊ ಎಲ್ಲರೂ ಬಂದಿದ್ದರು, ಎಲ್ಲರನ್ನೂ ನೋಡಿ ಖುಷಿನೂ ಆಯಿತು. ಹೋಗಬೇಕು ಅಂತಲೇ ಇದ್ದೆ ನಾನು ಅಮ್ಮನ ಮನೆ ಹತ್ರ. ಎಲ್ಲರೂ ಸಿಕ್ಕಿದ್ರು ಒಂದೇ ಸತಿ, ಅದು ನೋಡಿ ಅವ್ರನ್ನೆಲ್ಲ ನೋಡಿ ಮಾತಾಡಿಸಿದ್ದು ಇನ್ನೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇವರು ಫಂಕ್ಷನ್ ಎಲ್ಲ ಮನೆಯಲ್ಲೇ ಇಟ್ಕೊಂಡಿದ್ರು, ಮನೆ ಹತ್ರನೇ ಸ್ವಲ್ಪ ಜಾಗ ಚೆನ್ನಾಗಿತ್ತು ಅವರಿಗೆ. ಸೊ ಹಾಗಾಗಿ ಮನೆಯಲ್ಲೇ ಫಂಕ್ಷನ್ ಮಾಡ್ಕೊಂಡಿದ್ರು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಜಾಗ ಕೂಡ. ಅಲ್ಲಿ ಫುಲ್ ತೋಟದ ಮಧ್ಯೆ ಇವ್ರ ಮನೆ ಇರೋದ್ರಿಂದ ಖುಷಿ ಆಗುತ್ತೆ ಅಲ್ಲಿ ಇರೋಕ್ಕೆ, ತಂಪಾಗಿರುತ್ತೆ ವಾತಾವರಣ ಕೂಡ. ಸೊ ಸುಮ್ಮನೆ ರೇಗಿಸ್ತಾ ಇದ್ವಿ, ನೀವೇನೋ ತಿನ್ನಿಸ್ಬೇಕು, ಬಸ್ರಿಗೆ ಬೈಕೆ ಅಂತೆ ತಿನ್ನಿಸ್ಬೇಕಂತೆ, ಹಾಗೆ ಅಂತೆ ಹೀಗೆ ಅಂತೆ ಅಂತ ಸುಮ್ಮನೆ ಅವ್ರಿಗೆ ಗೋಳಿಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾಯಿದ್ವಿ ಅಂತಲೇ ಹೇಳ್ಬೋದು. ಲಾಸ್ಟ್ ಒಂದು ಲಾಸ್ಟಲ್ಲಿ ನಾವು ಊಟ ಮಾಡಿದ್ದು. ಊಟನೂ ಅಷ್ಟೇ, ಅಡುಗೆನೂ ತುಂಬ ಚೆನ್ನಾಗಿ ಮಾಡಿದರು, ತುಂಬ ವೆರೈಟಿ ಇತ್ತು. ಬಸ್ರಿ ಬೈಕೆ ಅಂದರೆ ಗೊತ್ತಲ್ವ, ತುಂಬ ವೆರೈಟಿ ಇರುತ್ತೆ ಅಡುಗೆಯಲ್ಲಿ. ನಾವು ಊಟ ಮಾಡೋ ಅಷ್ಟೊತ್ತಿಗೆ ಮೂರುವರೆ ಆಗಿತ್ತು ಅಂತ ಅನಿಸುತ್ತೆ ಆಲ್ಮೋಸ್ಟ್. ಮೂರುವರೆ ಅಷ್ಟೊತ್ತಿಗೆ ಊಟಕ್ಕೆ ಕೂತ್ಕೊಂಡಿದ್ದೀವಿ. ಆ ಟೈಮಲ್ಲಿ ಕೂತ್ಕೊಂಡ್ರೆ ಊಟ ಕೂಡ ಸೇರೋದಿಲ್ಲ. ಸೊ ಸ್ನೇಹಿತರೆ, ಇವತ್ತಿನ ಲಾಗ್ ಇಷ್ಟೇ. ನಾನಿವತ್ತು ಎಲ್ಲಿ ಹೋಗಿದ್ದೆ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಯಿಗಂತೂ ಫುಲ್ ಖುಷಿ ಆಗ್ಬಿಟ್ಟಿತ್ತು ಮೊಮ್ಮಗನ ನೋಡಿ. ತುಂಬಾ ದಿನ ಆಗಿತ್ತಲ್ವ ನೋಡ್ದೇನೆ, ದೀಪಾವಳಿ ಆಗಿದ್ಮೇಲೆ ನೋಡೇ ಇರಲಿಲ್ಲ. ಸೊ ಅವನ ಜೊತೆ ಫುಲ್ ಆಟ ಆಡ್ತಾನೆ ಇದ್ರು ಹೋದಾಗಿಂದನು. ಅವನು ಕೂಡ ತುಂಬಾ ಖುಷಿಯಾಗಿದ್ದ ಆಯಿ ಜೊತೆ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೊಸದಾಗಿ ನೋಡ್ಕೊಳ್ತಾ ಇದ್ದೀರ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಬೆಳೆಸೋಕ್ಕೆ ನಿಮ್ಮೆಲ್ಲರ ಸಹಾಯ ಬೇಕು. ಪ್ರೀತಿ ಸದಾ ಇರಲಿ ಅಂತ ಹೇಳ್ಕೊತೀನಿ. ಆಮೇಲೆ ಅಮ್ಮ ಎಲ್ಲರೂ ಮನೆಗೆ ಹೊರಟರು. ಹೊರಡೋಕ್ಕಿಂತ ಮುಂಚೆ ಬಾಳೆಹಣ್ಣಿತ್ತು, ಕವರ್ ಸಿಗ್ದೇ ಈ ಥರ ಕವರಲ್ಲಿ ಹಾಕೊಂಬಂದಿದ್ರು ಅಂತೇಳಿ ತೋರಿಸ್ತಾ ಇದ್ದಾರೆ. ಇವರೆಲ್ಲ ಈ ಥರ ಒಂದು ಒಮಿನಿ ಮಾಡಿಸ್ಕೊಂಡ್ಬಂದಿದ್ರು, ಅದ್ರ ಮೇಲೆ ಎಲ್ಲರೂ ಹೊರಟಿದ್ದಾರೆ ನೋಡ್ಬೋದು. ಇವ್ರನ್ನ ಕಳಿಸಿದಾಗಿದ್ಮೇಲೆ ನಾವು ಹೊರಡಬೇಕು ಅಂತೇಳಿ ತಯಾರಿ ಮಾಡ್ಕೊಂಡ್ವಿ. ಆದರೆ ನಾವು ಹೊರಡೋದು ತುಂಬಾ ಲೇಟ್ ಆಗೋಯಿತು.
ಅವ್ರನ್ನ ಕಳಿಸಿ ಮನೆಗೆ ಹೋದ್ವಿ. ಮನೆಗೆ ಹೋಗಿ ಸಣ್ಣ ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿ ಹೊರಟ್ವಿ. ನಾವು ಹೊರಡೋದು ಆರೂವರೆ ಎಲ್ಲ ಆಗಿಬಿಟ್ಟಿತ್ತು ಅಂತ ಅನಿಸುತ್ತೆ. ಚರಿಗೆ ಮತ್ತೆ ರಿಟರ್ನ್ ಹೋಗುವಾಗ ನಿದ್ದೆ ಬಂತು ಪಾಪ. ಮಲಗೋ ಟೈಮೇನೆ ಅವನಿಗೆ ಕರೆಕ್ಟಾಗಿ ನಾನು ಎಬ್ಸ್ಕೊಂಡು ಕರ್ಕೊಂಡು ಹೋಗಿದ್ದೆ. ಮಲ್ಕೊಂಡಿದ್ದ ಅವನು. ಮಲಗಿದವನ್ನ ಎಬ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ ಮನೆಗೆ ಮತ್ತೆ ರಿಟರ್ನ್ ಆಟೋ ಮಾಡಿಸ್ಕೊಂಡು. ಅಂದರೆ ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಸೊ ಬರೋಕ್ಕಾಗಲ್ಲ, ಆಟೋ ಏನಾದ್ರು ಮಾಡಿಸ್ಕೊಂಬನ್ನಿ ಅಂತ ಹೇಳಿದ್ರು. ಸ್ವಲ್ಪ ಬ್ಯುಸಿ ಇದ್ದೆ ಅಂತ. ಸೊ ಹಾಗಾಗಿ ಅಲ್ಲಿ ನಿಯರೆಸ್ಟ್ ಒಂದು ಆಟೋಗೆ ಫೋನ್ ಮಾಡಿ ಆಟೋ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಆದಷ್ಟು ನನಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡಿದ್ರೇ ಗೊತ್ತಾಗುತ್ತೆ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆಯಾ ಇಲ್ಲ ಅಂತ. ಹಾಗಿದ್ರೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. Thank you for watching. Bye bye.